ನಮಸ್ಕಾರ. ಪೀಣ್ಯ ಕೈಗಾರಿಕಾ ಸಂಘದ ವತಿಯಿಂದ ಉದ್ಯೋಗ ಮೇಳ 2025ರಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. Jointly organised by Peenya Industry Association and Growth Code in association with AIMS Institute and Rotary Bangalore Udyog. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ನಮ್ಮ ರಾಜ್ಯದ ಸಚಿವರಾದಂತಹ ಶ್ರೀ ಸಂತೋಷ್ ಎಸ್ ಲಾಡ್ ಅವರು ಬರ್ತಿದ್ದಾರೆ, Honourable Minister for Labour, Government of Karnataka. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ರೋಟರಿ ಬ್ಯಾಂಗ್ಳೂರ್ ಉದ್ಯೋಗ್ ರೊಟೇರಿಯನ್ ಎಸ್ ರವಿರಾಜ್ ಶೆಟ್ರು ಆ್ಯಂಡ್ ಟೀಮ್ ಬರ್ತಿದ್ದಾರೆ. ಮತ್ತು ನಮ್ಮ ಒಂದು ಜಾಯಿಂಟ್ ಆರ್ಗನೈಸಿಂಗ್ ಪಾರ್ಟ್ನರ್ ಆದಂತಹ ರವಿ ಕೃಷ್ಣಮೂರ್ತಿಯವರು ಗ್ರೋತ್ ಕೋಡಿಂದ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಮತ್ತು ನಮ್ಮ ಒಂದು ಅಸೋಸಿಯೇಷನ್ಗೆ ಅಸೋಸಿಯೇಟ್ ಆಗಿರುವಂತಹ ಏಮ್ಸ್ ಇನ್ಸ್ಟಿಟ್ಯೂಟ್ನ ಡಾಕ್ಟರ್ ಪ್ರಿಯಾನಂದನ್ ರೆಡ್ಡಿಯವರು ಬರ್ತಿದ್ದಾರೆ ಮತ್ತು ಡಾಕ್ಟರ್ ರೋಜಾ ರೆಡ್ಡಿಯವರು ಬರ್ತಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಜಾಬ್ ಸೀಕರ್ಸ್ ಯಾರ್ಯಾರು ಇದ್ದೀರಾ, ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಒಂದು QR scanner ಮತ್ತು ರಿಜಿಸ್ಟ್ರೇಷನ್ ಪ್ರೋಸೆಸ್ ಇದೆ, ತಾವೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಜಾಬ್ ಸೀಕರ್ಸ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಜಾಬ್ ಪ್ರೊವೈಡರ್ಸ್ ಅಂದರೆ ರಿಕ್ರೂಟರ್ಸ್ ಯಾರ್ಯಾರು ಇದ್ದೀರಾ, ನಮ್ಮ ಪೀಣ್ಯ ಭಾಗ ಮತ್ತು ಕೈಗಾರಿಕಾ ಉದ್ಯಮಿಗಳಿಗೆ ಒಂದು ಮನವಿ ಏನಂದರೆ, ಎಲ್ಲರೂ ಕೂಡ ರಿಜಿಸ್ಟ್ರು ಮಾಡಿ ಅಂತ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ರಿಜಿಸ್ಟ್ರು ಮಾಡಿ. ಮತ್ತು ಅವತ್ತಿನ ದಿನ 16ನೇ ತಾರೀಕು ಏಪ್ರಿಲ್ಲು ಬೆಳಗ್ಗೆ 9ರಿಂದ 5 ಗಂಟೆವರೆಗೂ ಟೈಮ್ ಕಾಲಾವಕಾಶ ಇರುತ್ತೆ, ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿ. ಸ್ಥಳ ಬಂದು ಪೀಣ್ಯ ಕೈಗಾರಿಕಾ ಸಂಘ ಮತ್ತು ಏಮ್ಸ್ ಇನ್ಸ್ಟಿಟ್ಯೂಟಲ್ಲಿ ಈ ಒಂದು ಪ್ರಕ್ರಿಯೆಯ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲ ಬನ್ನಿ ಅಂತ ವಿನಂತಿಸ್ತೇನೆ. Thank you.